ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರು ಪರಂಪರೆಯೊಂದಿಗೆ ಸದ್ಗುರು ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನ ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಕರಿಬಸವೇಶ್ವರ ತಾತನಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಸಾಗಿ ಬಂದಿರತಕ್ಕಂಥ ಈ ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಅಜ್ಜನವರ ಪವಿತ್ರ ಕತೆಗೆ ಹಣಿಮಣಿದು ಈ ಪುರಾಣ ಪ್ರವಚನಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬಳತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಭಾಳ ದಿವಸದ ಮೇಲೆ ಒಬ್ಬಕ್ಕಿಗೆ ಮಕ್ಕಳಾದವು ಅಂತ, ಲಗ್ನ ಆದ ನಾಲ್ಕು ವರ್ಷಕ್ಕೆ. ಭಾಳ ನಾಲ್ಕೈದು ವರ್ಷ ಆದ್ಮೇಲೆ ಮಕ್ಕಳಾದ್ಮೇಲೆ ಮಗನಿಗೆ ಏನು ಹೆಸರಿಡಮ್ ಅಂತ ಒಂದು ಹೆಣ್ಣು ಹುಟ್ಟಿತಂತ. ಕೂಸಿಗೆ ಏನು ಹೆಸರಿಡಂಬ್ರಿ ಅಂತ ಕೇಳಿಲ್ಲ ಅಂತ ಗಂಡಗ ಪ್ರೀತಿ ಅಂತ ಇಡಮ್ಮ, ಭಾಳ ದಿವಸದ ಮೇಲೆ ಹುಟ್ಟ್ಯದ, ಅದಕ್ಕೆ ಪ್ರೀತಿ ಅಂತ ಹೆಸರಿಟ್ರು. ಮತ್ತೊಂದು ಎರಡು ವರ್ಷ ಬಿಟ್ಮೇಲೆ ಮತ್ತೊಂದು ಹುಟ್ಟಿತು, ಅದನ್ನು ಹೆಣ್ಣೆ. ಇದಕ್ಕೇನು ಇಡಂಬ್ರಿ? ಇದಕ್ಕೆ ಜ್ಯೋತಿ. ಮತ್ತೊಂದು ವರ್ಷ ಬಿಟ್ಮೇಲೆ ಮತ್ತೊಂದು ಹುಟ್ಟಿತು, ಇದಕ್ಕೇನು ಇಡಮು? ನೀತಿ. ಪ್ರಾಸಬದ್ಧವಾಗಿ ಇಡ್ಬೇಕಲ್ಲ, ಪ್ರೀತಿ, ಜ್ಯೋತಿ, ನೀತಿ. ಮತ್ತೊಂದು ಹುಟ್ಟಿತು, ಇದಕ್ಕೇನು ಇಡಂಬ್ರಿ? ಸ್ವಾತಿ. ಮತ್ತೊಂದು ಹುಟ್ಟಿತು, ಪ್ರೀತಿ, ನೀತಿ, ಜ್ಯೋತಿ, ಸ್ವಾತಿ. ಐದನೇದು ಮತ್ತೊಂದು ಹುಟ್ಟಿತು. ಆ ಗಂಡಗೆ ಭಾಳ ಸಿಟ್ಟು ಬರ್ಲಕತ್ತಿತ್ತು, ಬರೀ ಹೆಣ್ಣು ಇಡ್ಲಕತ್ತಿದ್ಲಕಿ. ಇದಕ್ಕೇನು ಇಡಂಬ್ರಿ? ಕೋತಿ ಅಂತ ಹೇಳೋಣ. ಕೂಡ್ರಮ್ಮ ಕೂಡ್ರಿ, ಎಲ್ಲೆಲ್ಲಿ ಜಾಗ ಸಿಗ್ತಲ್ಲಿ ಕೂಡ್ರಿ, ಕೊಡ್ತಾರೆ ಬಿಡ್ರಿ ಅವ್ರು ಕೊಡ್ತಾರೆ. ಮಕ್ಕಳಿಗೆ ಸಂಸ್ಕಾರ ಹೆಂಗೆ ಕೊಡ್ಬೇಕಂತ ಬಂದದಿಲ್ಲಿ. ನಾನು ಮೊನ್ನೆ ಒಂದು ಬಹಳ ಸುಂದರವಾದ ಮಾತು ನೋಡಿದೆ. ಶಾಲೆ ಒಳಗ ಮಹಾಭಾರತ ಅಂತಕ್ಕಂಥ ನಾಟಕ ಕಲ್ಸಕತ್ತಿದ್ರಂತ ಮಕ್ಕಳಿಗೆ. ನಾಟಕ ಕಲಿಸುವಾಗ ಯಾವ ಪಾತ್ರ ಮಾಡ್ಬೇಕಂತ ಹುಡುಗರಿಗೆ ಹೇಳುವಾಗ ಭಾಳ ಚಂದದ ಮಾತಿದು. ಇದು ಕಲಿಬೇಕು, ಜೀವನದಾಗ ನಾವು ಅಳವಡಿಸ್ಕೋಬೇಕು. ತಂದೆ ತಾಯಂದ್ರೆ ಮಕ್ಕಳಿಗೆ ಕಲಿಸ್ಬೇಕು.
ಮಹಾಭಾರತ ನಾಟಕದೊಳಗೆ ಯಾವ ಪಾರ್ಟ್ ಕಲ್ಸ ಹುಡುಗರಿಗೆ ಅಂತ ತಿಳ್ಕೊಂಡು, ಇಲ್ಲ ದುರ್ಯೋಧನ ಸಿಂಹಾಸನ ಮೇಲೆ ಕುಂತಿರ್ಬೇಕು, ಕೃಷ್ಣ ಪರಮಾತ್ಮ ಪಾಂಡವರ ಪಕ್ಷವನ್ನು ವಹಿಸಿಕೊಂಡು ಬರಬೇಕು, ಪಾಂಡವರು ಸೋತಾರ, ಪಾಂಡವರು ನೊಂದಾರಪ್ಪ, ಅವರಿಗೆ ಅರ್ಧ ರಾಜ್ಯ ಕೊಡು, ಒಂದು ಮೂರು ಊರು ಕೊಡು, ಎರಡು ಗ್ರಾಮ ಕೊಡು, ಸೆರಗೊಡ್ಡಿ ಬೇಡ್ತಾನ ಕೃಷ್ಣ, ನಾನು ಏನೂ ಕೊಡಂಗಿಲ್ಲ ಪಾಂಡವರಿಗೆ, ಸೂಜಿ ಊರಷ್ಟು ಜಾಗ ಕೊಡಂಗಿಲ್ಲ, ಅವ್ರು ಯುದ್ಧಕ್ಕೆ ಕರ್ಕೊಂಬ ಅಂತ ದುರ್ಯೋಧನ ಕೃಷ್ಣನಿಗೆ ಹೇಳಬೇಕಿದು ನಾಟಕದ ಪಾರ್ಟ್ ಸನ್ನಿವೇಶ. ಇದನ್ನು ಹುಡುಗರಿಗೆ ಕಲಿಸಿದ್ರಂತ. ಒಬ್ಬ ದುರ್ಯೋಧನ ಪಾರ್ಟ್ ಮಾಡವ, ಒಬ್ಬ ಕೃಷ್ಣನ ಪಾರ್ಟ್ ಮಾಡವ. ನಾಟಕ ಶುರುವಾಯ್ತು, ಎಲ್ಲ ಕಲಿಸಿದ್ರು. ದುರ್ಯೋಧನ ಸಿಂಹಾಸನ ಮೇಲೆ ಕುಂತಾನ. ದುರ್ಯೋಧನ ಸಿಂಹಾಸನ ಮೇಲೆ ಏ ನೋಡು ತಮ್ಮ, ದುರ್ಯೋಧನ ಸಿಂಹಾಸನ ಮೇಲೆ ಕುಂತಿರ್ತಾನ, ಕೃಷ್ಣ ಪರಮಾತ್ಮ ಬರ್ತಾನ, ಪಾಂಡವರು ನೊಂದಾರ, ಪಾಂಡವರು ಭಾಳ ಕಷ್ಟದಾಗ ಅದಾರ, ಅವ್ರಿಗೆ ಅರ್ಧ ರಾಜ್ಯ ಕೊಡು, ಯುದ್ಧ ಏ ಹುಡುಗ್ರಿ ಸುಮ್ಕು, ಅವ್ರಿಗೆ ಅರ್ಧ ಅರ್ಧ ರಾಜ್ಯ ಕೊಡು, ಐದು ಗ್ರಾಮ ಕೊಡು, ಮೂರು ಗ್ರಾಮ ಕೊಡು ಅಂತ ಕೇಳಬೇಕು. ಕೃಷ್ಣ ಅರ್ಧ ರಾಜ್ಯ ಕೊಡಂಗಿಲ್ಲ, ಮೂರೂರು ಕೊಡಂಗಿಲ್ಲ, ಸೂಜಿ ಊರಷ್ಟು ಜಾಗ ಕೊಡಂಗಿಲ್ಲ, ಯುದ್ಧಕ್ಕೆ ಕರ್ಕೊಂಬ ಅಂತ ದುರ್ಯೋಧನ ಅನ್ಬೇಕಿಲ್ಲ. ಮ್ಯಾಲ್ ಕುಂತ ಇದನ್ನ ಕಲಿಸ್ಯಾರ. ದುರ್ಯೋಧನ ಸಿಂಹಾಸನ ಮೇಲೆ ಕುಂತಾನ, ಕೃಷ್ಣ ಪರಮಾತ್ಮ ಬಂದಂತ ಪಾರ್ಟ್ ಮಾಡೋದು ನಾಟಕ ರೀ ಇದು. ಆ ಕೃಷ್ಣನ ಪಾರ್ಟ್ ಮಾಡಿದ ಹುಡುಗ ಬಂದು ದುರ್ಯೋಧನ ಮುಂದೆ ಕೈ ಜೋಡಿಸಿದ್ನಂತ. ಏನಂತ? ದುರ್ಯೋಧನ, ಪಾಂಡವರ ಪರವಾಗಿ ಬಂದಿನಪ್ಪ, ಯುದ್ಧ ಬೇಡ, ಧರ್ಮರಾಜ ಕಳಿಸ್ಯಾನ, ಅರ್ಜುನ ಕಳಿಸ್ಯಾನ, ಕೃಷ್ಣ ಬಂದೀನಿ ನಾನು, ಯುದ್ಧ ಬೇಡಪ್ಪ, ನಿನಗೆ ಸೆರಗೊಡ್ಡಿ ಬೇಡ್ತೀನಪ್ಪ, ಪಾಂಡವರಿಗೆ ಅರ್ಧ ರಾಜ್ಯ ಕೊಡು, ನಿನಗೆ ಸೆರಗೊಡ್ಡಿ ಬೇಡ್ತೀನಿ, ಐದು ಗ್ರಾಮ ಕೊಡು, ಮೂರು ಗ್ರಾಮ ಕೊಡು, ನಿನಗೇನು ಇಷ್ಟ ಇಲ್ಲ ಅಂದ್ರೆ ನಿನಗೇನು ತಿಳಿತದ ಅದು ಕೊಡಪ್ಪ ನನ್ನ ಸೆರಗಿನಾಗ ಅಂತ ಬೇಡ್ತಾನ. ಅವಾಗ ಅವ ದುರ್ಯೋಧನ ಏನನ್ಬೇಕು ಗೊತ್ತನ್ರಿ? ಅರ್ಧ ರಾಜ್ಯ ಕೊಡಂಗಿಲ್ಲ, ಮೂರು ಗ್ರಾಮ ಕೊಡಂಗಿಲ್ಲ, ಒಂದು ಗ್ರಾಮ ಕೊಡಂಗಿಲ್ಲ, ಸೂಜಿ ಊರಡ ಜಾಗ ಕೊಡಂಗಿಲ್ಲ, ಹೋಗು ಕರ್ಕೊಂಬ ಯುದ್ಧಕ್ಕೆ ಅನ್ಬೇಕಿಲ್ಲ ಹುಡುಗ. ಅವ ಏನಂತ ಹುಡುಗನ ಪಾಠ ಮಾಡ್ದವ, ಕೃಷ್ಣ ಪರಮಾತ್ಮ ನೀ ಬಂದು ಕೇಳಕತ್ತಿದ್ದಿ, ನಿನಗೇನು ಬೇಕು ಎಲ್ಲ ಒಯ್ಯನ್ನಂತ, ನಿನಗೆ ಬೇಕು ಪಟಕ್ನ ಅದು ಪರದ ಎಳ್ದ ದುರ್ಯೋಧನ ಪಾಠ ಮಾಡ್ದ ಮೆತ್ತಗೆ ಜಡದ್ರಂತ. ನಾ ಏನು ಕಲಿಸಿ ನೀನು ಏನು ಹೇಳ್ತಿ, ಅರ್ಧ ರಾಜ್ಯ ಕೊಡಂಗಿಲ್ಲ, ಸೂಜಿ ಊರಡ್ ಜಾಗ ಕೊಡಂತ ಅನ್ನೋದ್ಬಿಟ್ಟು ಹಿಂಗ್ಯಾಕೆ ಅಂದೆ ಅಂತ ಕೇಳಿದ್ನಂತ. ಅವಾಗ ದುರ್ಯೋಧನ ಪಾಠ ಮಾಡಿದ ಹುಡುಗ ಅಂದಂತ, ಗುರುಗಳೇ ನೀವೇ ಕಲಿಸಿರಲ್ಲ, ಏನು ಮನೆ ಮುಂದೆ ಯಾರನ್ನ ಸಂತರು ಶರಣರು ಸಾಧುಗಳು ಭಿಕ್ಷುಕರು ಬಂದ್ರ ಇಲ್ಲ ಅನಬೇಡಂತ ನೀವೇ ಕಲಿಸಿರಿ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಬಂದು ಒಂದು ಐದು ಗ್ರಾಮ ಕೊಡಂತ ಕೇಳಿದಾಗ ನನಗಿಲ್ಲ ಅನ್ಲಕ್ಕ ಮನಸ್ಸು ಬರಲಿಲ್ಲ ಅಂತ ಹೇಳ್ತಂತ ಹುಡುಗ.
ಇದೇ ಎಲ್ಲ ಸಂಸ್ಕಾರ. ಮಕ್ಕಳಿಗೆ ಇದೇ ಎಲ್ಲ ಕಲಿಸ್ಬೇಕು. ಕಲಿಸ್ರಿ ಮುಂಜಾನೆ ಎದ್ದಿಗಳಿನ ಜಲ್ದಿ, ಏ ಮಲ್ಲಪ್ಪ ಬಾ ಹೋಗು, ಮರಳು ಸಿದ್ದೇಶ್ವರ ಸ್ವಾಮಿಗಳಿಗೆ ಭೇಟಿಯಾಗಿ ದರ್ಶನ ಮಾಡ್ಕೊಂಡು ಬಾ, ಕಲಸಕ್ರಿ ಸೋಂಬಾ, ಕಳಿಸ್ರಿ ಮಠಕ್ಕೆ. ಅವು ಮುಂಜಾನೆ ಅದಕ್ಕೆ ಏನು ಕಲಿಸ್ತಾರಂದ್ರೆ, ಎಲ್ಲಿ ಕಿಸ್ತಾಗ ಐದು ರೂಪಾಯಿ ಗುಟಕ ಚೀಟು ತೊಗೊಂಬ ಅಂತಾವು, ಅಲ್ಲಿ ಬಿಡಿ ತೊಂಬ ಗಣೇಶ್ ಬಿಡಿ, ಅದು ಎರಡು ಬೀಡಿ ಸೇದೆ ಬರ್ತದೆ ಮಗ. ಮಕ್ಕಳ ಕೈಯಿಂದ ಬೀಡಿ ಸಿಗರೇಟ್ ಗುಟಕ ತರಿಸಬೇಡ್ರಿ, ಮಕ್ಕಳ ಕೈಯಿಂದ ಕರ್ಪೂರ ಊದಿನ ಕಡ್ಡಿ ಬಿಲ್ಪತ್ರಿ ತರಿಸ್ರಿ. ಮರುಳು ಮಹಂತ ಸ್ವಾಮಿಗಳಂತ ಮಕ್ಕಳಾಗ್ತಾರ, ಸೂಗುರೇಶ್ವರ ಸ್ವಾಮಿಗಳಂತ ಮಕ್ಕಳಾಗ್ತಾರ, ನಾಗಲಿಂಗಜ್ಜನಂತ ಮಕ್ಕಳಾಗ್ತಾರ, ಶರಣಮ್ಮ ತಾಯಿ ಅಂತ ಮಕ್ಕಳಾಗ್ತಾರ, ವಿಶ್ವರಾಧ್ಯರಂತ ಮಕ್ಕಳಾಗ್ತಾರ. ನಾವು ಮನೆಯೊಳಗೆ ನಮ್ಮ ಸಂಸ್ಕಾರ ಏನಿರ್ತದ ಅದೇ ಆಗ್ತದೆ. ಈಗ ಅಂಗಡಿಯಾಗಲಿಂದ ಅಕ್ಕಿ ಬ್ಯಾಳಿ ತಂದ್ರೆ ಹೆಂಗೆ ಹಸನು ಮಾಡಿ ನೀವು ಹಸನು ಮಾಡ್ಲಾರ್ದೆ ಹಾಕಂಗಿಲ್ಲ. ಅದಕ್ಕೆ ಸ್ವಚ್ಛ ಮಾಡ್ತೀವಲ್ಲ, ಯಾಕೆ ಸ್ವಚ್ಛ ಅಂದ್ರೆ ಸಂಸ್ಕಾರ ಕೊಡೋದು, ಒಳಗೆ ಏನೋ ಹುಳ ಉಬಿಟ್ಟಿ ಬಿದ್ದಿರ್ತಾವಂತ. ಈಗೆಲ್ಲ ಅವೆಲ್ಲ ಇವು ಬಂದಾವು, ಅಂಗಡಿಯಲ್ಲಿ ತರೋದು ದಬಕ್ನ ಬೋಗಣೆಗೆ ಹಾಕೋದು. ಏನೋ ಬಂದಾವಲ್ಲ ಬಿಷರದ್ ಮಾಲ ಏನಂತಾರ ಅವಕ್ಕೆ, ಹಾಂ ಸೂಪರ್ ಬಜಾರ್. ಅಂಗಡಿಯಿಂದ ಯಾವುದೇ ಸಾಮಗ್ರಿಗಳು ತಂದ್ರೂ ಕೂಡ ಅದಕ್ಕೆ ಯಾವ ರೀತಿ ಸಂಸ್ಕಾರ ಕೊಡ್ತೀವಿ, ಅದರಂಗ ವಸ್ತುವಿಗೆ ಸಂಸ್ಕಾರ ಕೊಟ್ಟಂಗ ವ್ಯಕ್ತಿಗೂ ಸಂಸ್ಕಾರ ಕೊಡೋದು. ಮಣ್ಣಿಗೆ ಸಂಸ್ಕಾರ ಕೊಟ್ರ ಮಡಕೆ ಆಗ್ತದೆ, ಬಂಗಾರಕ್ಕೆ ಸಂಸ್ಕಾರ ಕೊಟ್ರ ಒಡವೆ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಕೊಟ್ರೆ ಮಹಾದೇವನಾಗ್ತಾನೆ. ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ಪದ್ಧತಿ ನಮ್ಮ ಧರ್ಮದಲ್ಲಿ ಅದ ಸ್ವಾಮಿ. ಎಲ್ಲರ ಮನೆಯಲ್ಲಿ ತಳಿರು ತೋರಣಗಳನ್ನು ಕಟ್ಟಿ ಆ ಮಗುವಿಗೆ ಜನಿವಾರ ಹಾಕಬೇಕಂತ ತಿಳ್ಕೊಂಡು ಸಂಸ್ಕಾರ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಮಾತ್ರ ಇಲ್ಲಿ ಪೂಜೆ ನಡೀತದ. ಪೂಜೆ ಆದಮೇಲೆ ಒಂದಿಷ್ಟು ಗುರುಗಳು ನಾವೆಲ್ಲರೂ ಕೂಡ ಮಗುವಿಗೆ ಅಕ್ಷತೆ ಹಾಕ್ತೀವಿ. ಜನಿವಾರ ಧಾರಣೆ, ಗಾಯತ್ರಿ ಮಂತ್ರ ಉಪದೇಶ ಆದಮೇಲೆ ಒಂದಿಷ್ಟು ಕಾಶಿ ಯಾತ್ರೆಗೆ ಒಂದಿಷ್ಟು ಜೋಳಿಗೆ ತಗೊಂಡು ನಿಂಬಲ್ಲಿ ಬರ್ತಾರ. ಎಲ್ಲರೂ ಹಾಕ್ಬೇಕಂತೇನಿಲ್ಲ, ಇದ್ರೆ ಹಾಕ್ರಿ, ಇಲ್ಲಂದ್ರೆ ಸುಮ್ಮನೆ ನಮಸ್ಕಾರ ಮಾಡ್ರಿ. ಒಂದು ಊರಿಗೆ ಮುಂಜಿ ಮಾಡ್ಲಕ್ಕೆ ಹೋಗಿದ್ವಿ ನಾವು, ಉಪನಯನ ಮಾಡ್ಲಕ್ಕೆ. ಮನುಷ್ಯನ ಮನಸ್ಸು ಹೆಂಗೆ ಕೆಲಸ ಮಾಡ್ತದಂತ ಅನಿಸ್ತದೆ. ಕರೆ ಕರೆ ಮುಂಜಿರಿ, ಪುರಾಣದಾಗಲ್ಲ. ಜೋಳಿಗೆಗೆ ರೊಕ್ಕ ಹಾಕ್ಬೇಕ, ಏನನ ಸಿಹಿ ತಿಂಡಿ ಬೆಲ್ಲ ಸಕ್ಕರೆ ಹಾಕ್ಬೇಕಿಲ್ಲ. ಇಟ್ಟು ದಪ್ಪಾಗಿತ್ತು ಜೋಳಿಗೆ ಕಟ್ಕೊಂಡ್ಕೆ ನಾನು ದೊಬ್ಬ ಜಗ್ಗಿ ರೊಕ್ಕ ಅಂತ ತಿಳ್ಕೊಂಡಿವಿ ನಾವು. ಗುರುಗಳಿಗೊಂದು ಇರ್ತದೆ ಆಸೆ, ಜೋಳಿಗೆ ದಾಬಲ್ ದಪ್ಪಾಗಿತ್ತು, ಏನು ಹಾಕ್ಯಾನಂತ ತೆಗೆದು ನೋಡಿದ್ರೆ ಗುಟ್ಕ ಚೀಟಾವು. ಎಷ್ಟು ಪಾಪದ ಕೆಲಸ ಅಲ್ಲ, ಎಷ್ಟು ಪಾಪದ ಕೆಲಸ ಅಲ್ಲ. ಜೋಳಿಗೆ ಅಂದ್ರೆ ಸಾಮಾನ್ಯ ಅಲ್ಲ, ಪ್ರತಿಯೊಬ್ಬರ ಮನೆಗೆ ಬರ್ತಕ್ಕಂಥ ಹೋಳಿಗೆ ಅದು.
ಮರುಳ ಮಹಂತ ಶಿವಾಚಾರ್ಯರ ಮಠದಲ್ಲಿ ಒಂದು ಜೋಳಿಗೆ ಹಾಕ್ಯಾರ, ಅದನ್ನು ದರ್ಶನ ಮಾಡ್ರಿ, ನಿಮ್ಮ ಮನೆಗೆ ಹೋಳಿಗೆ ಆಗ್ತದ. ಗುರುಗಳೊಡನೆ, ಸಂತರೊಡನೆ, ಶರಣರೊಡನೆ ಎಂದೂ ಹುಡುಗಾಟಿಕೆ ಆಗ್ಬಾರ್ದು. ಜೋಳಿಗೆಯನ್ನ ಸಾಮಾನ್ಯ ತಿಳ್ಕೋಬಾರ್ದು. ಯಾರು ಭಿಕ್ಷಾ ಬೇಡಲಿಕ್ಕೆ ಮನೆ ಮುಂದೆ ಬರ್ತಾರ, ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡಲಿಕ್ಕೆ ಬಂದ್ರ ಆ ಭಿಕ್ಷುಕನನ್ನ ಭಿಕ್ಷುಕ ಅನ್ನಬೇಡ್ರಿ, ಅವನನ್ನು ಸಾಕ್ಷಾತ್ ಶಿವಸ್ವರೂಪ ಅಂತ ತಿಳ್ಕೋರಿ. ಯಾಕಂದ್ರೆ ಭಗವಂತ ಗುರುಗಳು ನಿಮ್ಮ ಮನೆ ಮುಂದೆ ಯಾವ ರೂಪದೊಳಗ ಭಿಕ್ಷೆ ಬೇಡ್ಲಕ್ಕ ಬರ್ತಾರ ಗೊತ್ತಿಲ್ಲ. ನಿಮ್ಮ ಮನೆ ಮುಂದೆ ಭಿಕ್ಷುಕರು ಬರ್ಲಿಕ್ಕಂದ್ರ, ನಿಮ್ಮ ಮನೆ ಮುಂದೆ ದನಗಳ ಬರ್ಲಿಕ್ಕಂದ್ರ ಅದು ಮನಿ ಅಲ್ಲ ಅಂತ. ನಿಮ್ಮ ಮನೆ ಮುಂದೆ ಮುಂಜಾನೆ ಒಂದು ಎಮ್ಮಿ ಬರ್ಬೇಕು, ನಿಮ್ಮ ಮನೆ ಮುಂದೆ ಒಂದು ಆಕಳು ಬಂದು ನಿಂದಿರ್ಬೇಕು, ನಿಮ್ಮ ಮನೆ ಮುಂದೆ ಒಂದು ಹಂದಿ ಬಂದು ನಿಂದಿರ್ಬೇಕು, ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡೋರು ಬರ್ಬೇಕು, ಆ ಮನೆ ಸ್ವರ್ಗ ಅಂತ. ನಿಮ್ಮ ಮನೆ ಮುಂದೆ ದನ ಕರ ನಾಯಿ ಬರ್ಲಿಕ್ಕಂದ್ರೆ ಈ ಮನೆಗೆ ಏನಿಲ್ಲ ಅಂತ ತಿಳ್ಕೊಂಡು ಅದು ಮನಿನೇ ಅಲ್ಲ ಅಂತ.